ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಹಿಡಿತೀವಿ, ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ 2-3 ವರ್ಷ ಬೇಲ್ ಸಿಗಲ್ಲ.
ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಡಿ 110 ಹಳ್ಳಿ ಪೂರೈಸಿದ ಶಾಸಕ ಪ್ರದೀಪ್ ಈಶ್ವರ್. ಗಾಂಜಾ ಸೇವನೆ ಇತ್ಯಾದಿ ಮದ್ಯ ವ್ಯಸನಕ್ಕೆ ಬಲಿಯಾಗುತ್ತಿರುವ ಯುವಕರ ಬಗ್ಗೆ ಅವರ ಭವಿಷ್ಯತ್ತು ಗಮನದಲ್ಲಿಟ್ಟುಕೊಂಡು ಬಹಿರಂಗಪಡಿಸದೆ ಈ ಹಿಂದೆ 200ಕ್ಕೂ ಹೆಚ್ಚು ಮಂದಿಗೆ ಬುದ್ಧಿವಾದ ಹೇಳಲಾಗಿದೆ. ಮದ್ಯ ವ್ಯಸನದ ಪ್ರಕರಣವನ್ನ ಹಂತ ಹಂತವಾಗಿ ಕಡಿವಾಣ ಹಾಕಲಾಗುತ್ತಿದೆ. ಇನ್ನು ಮುಗ್ಧ ಯುವಕರಿಗೆ ಇಳಿ ವಯಸ್ಸಿನಲ್ಲೇ ಇಂತಹ ದುಶ್ಚಟಕ್ಕೆ ತಳ್ಳುತ್ತಿರುವ ಮೇಲೆ ನಿಗಾ ವಹಿಸಿ ಜಾಲವನ್ನ ಪತ್ತೆ ಮಾಡಿ ಸೂಕ್ತ ರೀತಿಯ ಹಾಗೂ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುವುದು.
ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ಈಗ ನಾವೇನು ಕ್ರಮ ತಗೊಂತೀವಿ ಅಂತ ನಾನು ಏನು ಮಾತಾಡಿದ್ರು ಅದು ಇನ್ಫಾರ್ಮೇಷನ್ ಇದಾಗುತ್ತೆ. ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದ್ದೀವಿ. ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಹಿಡಿತೀವಿ, ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ 2-3 ವರ್ಷ ಬೇಲ್ ಸಿಗಲ್ಲ. ಪೆಡ್ಲರ್ಗಳಿಗೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಮಗೆ ನೀವು ಸಿಗಾಕೊಂತೀರಾ, ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ 2-3 ವರ್ಷ ಯಾವನೂ ಆಚೆ ಬರಲ್ಲ. ಆಗ್ತಿದೆ ಈಗ ಏನಾಗ್ತಿದೆ brother, comparatively we have reduced it. ಈಗ ನಾನು ಹೇಳದ್ನಲ್ಲ, ಆಗಬಾರ್ದು ಅಂತಾನೆ. ಈಗ ನನಗೇನು ಈಗ ಈಗ ಯಾರ್ಯಾರು ಸಿಗಾಕೊಂತಾರೋ ತೆಗೆದು ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡಿಬಿಟ್ಟು ಅವ್ರ ಲೈಫ್ ಹಾಳು ಮಾಡೋಕ್ಕಾಗಲ್ವೇ? ನಾನು ಸ್ಟೂಡೆಂಟ್ಸ್ ಮಾತು ಹೇಳ್ತಾ ಇದ್ದೀನಿ, ನಾನು ಪೆಡ್ಲರ್ಗಳಿಗೆ ಮಾತು ಹೇಳಲ್ಲ. ಅವನ್ನಂತೂ ಬೀದಿಗೆ ಎಳಿಸ್ತಿರ್ತೀವಿ. ಪೆಡ್ಲರ್ಗಳು ದಯವಿಟ್ಟು ಪೆಡ್ಲರ್ಗಳು ಯಾರಾದರೂ ನಿಮಗೂ ಮಾಹಿತಿ ಇದ್ರೆ ನಮ್ಮ ಅಮರ್ ಅವ್ರಿಗೆ ಕೊಡಿ, ಕಾನ್ಫಿಡೆನ್ಷಿಯಲ್ ಆಗಿ ಕೊಡಿ, ನಾವು ಹಿಡಿತೀವಿ. ಯಾಕಂದ್ರೆ ಸುಮ್ಮನೆ ಅದು ಸುದ್ದಿ ಮಾಡೋದಕ್ಕಿಂತ ಕ್ರಮ ತಗೋಬೇಕಾಗುತ್ತೆ.
ಜನರ ಸಮಸ್ಯೆಗಳಿಗೆ ಸ್ಪಂದಿಸಲು ಪ್ರತಿ ಹಳ್ಳಿಗೂ ತೆರಳಿ ಅಲ್ಲೇ ಪರಿಹರಿಸಲು ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ವಿನೂತನ ಕಾರ್ಯಕ್ರಮ ನಮ್ಮೂರಿಗೆ ನಮ್ಮ ಶಾಸಕ ಪ್ರಾರಂಭಿಸಿರುವ ಶಾಸಕ ಪ್ರದೀಪ್ ಈಶ್ವರ್ ಗುರುವಾರ 110 ಹಳ್ಳಿ ಪೂರೈಸಿದ್ದಾರೆ. ಗುರುವಾರ ಬೆಳ್ಳಂಬೆಳಗ್ಗೆ ಚಳಿಯನ್ನೂ ಲೆಕ್ಕಿಸದೆ ತಾಲೂಕಿನ ಮಂಡಿಕಲ್, ಗುಂಡ್ಲು ಮಂಡಿಕಲ್, ಕಾಕಲ್ ಚಿಂತೆ ಗ್ರಾಮಗಳಲ್ಲಿ ಅಧಿಕಾರಿಗಳ ಜೊತೆ ಸಂಚರಿಸಿ ಗ್ರಾಮಸ್ಥರ ಅಹವಾಲು ಸ್ವೀಕರಿಸಿದರು. ಸಾಮಾನ್ಯರಂತೆ ಗ್ರಾಮಸ್ಥರ ಜೊತೆ ಬೆರೆತು ನಾನು ನಿಮ್ಮವನೇ, ನಿಮ್ಮ ಸಮಸ್ಯೆ ಏನೇ ಇದ್ದರೂ ತಿಳಿಸಿ ಎಲ್ಲವನ್ನ ಪರಿಹರಿಸುವುದು ನನ್ನ ಜವಾಬ್ದಾರಿ. ಆದಷ್ಟು ಬೇಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಿಕೊಡಲಾಗುವುದೆಂದು ಹೇಳಿದರು. ಮಂಡಿಕಲ್ ಒಂದರಲ್ಲೇ 100ಕ್ಕೂ ಹೆಚ್ಚು ಅಹವಾಲು ಬಂದಿದೆ. ಸ್ಮಶಾನಕ್ಕೆ ಜಾಗ ಕೇಳಿದ್ದು ತಹಶೀಲ್ದಾರ್ ಅವರಿಗೆ ಕೂಡಲೇ ಸ್ಪಂದಿಸಲು ಹೇಳಿದ್ದೇನೆ. ಅವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಜಾಗ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು. ಇನ್ನು ಗುಂಡ್ಲು ಮಂಡಿಕಲ್ನಲ್ಲಿ ರಸ್ತೆ ವ್ಯವಸ್ಥೆ, ಶೌಚಾಲಯ ನಿರ್ಮಾಣಕ್ಕೆ ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದಾರೆ. ವಿಶೇಷ ತಂಡ ರಚಿಸಿ ಕೆಲಸವನ್ನ ಕೈಗೊಳ್ಳಲಾಗುವುದು. ಇನ್ನು ಇದೇ ಗ್ರಾಮದ ತಂದೆ ಇಲ್ಲದ 3 ಮಕ್ಕಳಿದ್ದು 2 ಮಕ್ಕಳನ್ನ ಹತ್ತಿರದಲ್ಲೇ ಇರುವ ವಸತಿ ನಿಲಯದಲ್ಲಿ ಪ್ರವೇಶ ಮಾಡಿಸಿಕೊಡಲಾಗುವುದು. ಹೀಗೆ ಹಲವಾರು ಪ್ರಯತ್ನಗಳನ್ನ ಮಾಡಿದರು. ಇನ್ನು ಕೊನೆಯದಾಗಿ ಕಾಕಲಚಿಂತೆಯಲ್ಲಿ 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ರಸ್ತೆಗಳು ಕ್ಷೇತ್ರದ ಅಭಿವೃದ್ಧಿಗೆ ಪೂರಕ ವಾತಾವರಣ ಮೂಡಿಸಲಿವೆ. ಕ್ಷೇತ್ರದಲ್ಲಿನ ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು.
ಗ್ರಾಮ ನೈರ್ಮಲೀಕರಣ, ಹಸಿರೀಕರಣ, ಸೂಕ್ತ ಸಾರಿಗೆ ಸಂಪರ್ಕ, ರಸ್ತೆ ನಿರ್ಮಾಣ ಸೇರಿದಂತೆ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಪರಿಕಲ್ಪನೆಯೊಂದಿಗೆ ಕ್ಷೇತ್ರವನ್ನ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಶ್ರಮಿಸಲಾಗುವುದು. ಇದಕ್ಕೆ ಪೂರಕವಾಗಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಕುಂದುಕೊರತೆಗಳನ್ನು ನೀಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದ ಶಾಸಕ ಪ್ರದೀಪ್ ಈಶ್ವರ್, ಸಿಸಿ ರಸ್ತೆಗಳ ಕಾಮಗಾರಿ ಗುಣಮಟ್ಟದಿಂದ ಹಾಗೂ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು. ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಅಧಿಕಾರಿಗಳು ಆಗಿಂದಾಗೆ ಪರಿಶೀಲನೆ ಮಾಡಬೇಕೆಂದು ತಾಕೀತು ಮಾಡಿದರು.
ಸಮುದಾಯದ ಹೆಣ್ಮಗಳು ತೀರ್ಕೊಂಡಿದ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರಿದ್ದೀನಿ. ಅವರಿಬ್ಬರು ಮಕ್ಕಳು ವರ್ಲಕೊಂಡೆ ಶಾಲೆಯಲ್ಲಿ ಓದ್ತಿದ್ದಾರೆ ಆಲ್ರೆಡಿ. ಸೊ ಅವ್ರನ್ನ ಮತ್ತೆ ಆ ಶಾಲೆಗೆ ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಸ್ತೀನಿ. ಅವ್ರು ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದ್ದೀನಿ. ನೆಕ್ಸ್ಟು ಒಂದು ಮೂರು ಜನ ಮಕ್ಕಳು, ಅವ್ರ ತಂದೆ ತೀರ್ಕೊಂಡಿದ್ರು. ಮೂರು ಜನ ಹೆಣ್ಮಕ್ಳು, ಅವ್ರ ತಾಯಿ ಪಾಪ ಮೂರು ಜನ ಹೆಣ್ಮಕ್ಳು ಸಾಕೋದು ಕಷ್ಟ ಆಗುತ್ತೆ. ಅದಕ್ಕೆ ಜೂನಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಇಲ್ಲೇ ಬೊಮ್ಮನಹಳ್ಳಿಯಲ್ಲಿ ನಮ್ದೊಂದು ಹಾಸ್ಟ್ಲ್ ಆಗ್ತಿದೆ, ಹಾಸ್ಟ್ಲಿಗೆ ಸೇರಿಸ್ತೀವಿ. ಇನ್ನೊಂದು ಮಗುನ ಅವ್ರ ಮನೆಯಲ್ಲೇ ಇಟ್ಕೊಂತೀವಿ ಅಂದರು. ಅವ್ರಿಗೂ ಎಲ್ಲ ಆರ್ಥಿಕ ಸಹಾಯ ಮಾಡ್ತಾ ಇದ್ದೀರಿ. ಇನ್ನು ಒಂದು ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಆ ಮಗುಗೆ ಡಾಕ್ಟರ್ಸ್ ಏನೋ ಅಂತ ಹೇಳಿದ್ದಾರೆ. ಆ ಮಗುಗೂ ನಮ್ಮ ಕೈಲಾಗಿದ್ದು ಮಾಡಿದ್ದೀವಿ. ಮತ್ತು ಇನ್ನೊಂದು ಮಗು, ಬಟ್ ಹಳ್ಳಿಗಳ ಕಡೆ ತುಂಬ ಕಷ್ಟ ಇದೆ. ಇವೆಲ್ಲ ಸಾರ್ಥಕದ ಕೆಲಸ ಅನ್ನಿಸ್ತಿದೆ, ಆಗಿದ್ದು ಮಾಡ್ತಾ ಇದ್ವಿ. ಹಳ್ಳಿಗಳಿಗೆ ಬಂದಾಗೆ ಇಷ್ಟೆಲ್ಲ ಗೊತ್ತು ನೋಡಿ. ಮಂಡಿಕಲ್ಲಲ್ಲಿ 2000 ಪಾಪ್ಯುಲೇಷನ್ ಇದೆ. ಆ ಊರಿಗೆ ಸ್ಮಶಾನಕ್ಕೆ ಜಾಗದ ಕೊರತೆ ಇದೆ. ಈಗ ನಾನು ಬಂದೆ, ತಹಸೀಲ್ದಾರ್ ಅವ್ರಿಗೆ ಡೈರೆಕ್ಷನ್ ಕೊಟ್ಟೆ. ತಹಸೀಲ್ದಾರ್ ಅವ್ರು DC ಅವ್ರಿಗೆ ಬರೀತಾರೆ. ನಾನು DC ಅವ್ರ ಹತ್ರ ಕೂತು ಸೈನ್ ಮಾಡಿಸ್ತೀನಿ. ಬಂದಿದ್ದಕ್ಕೆ ಇಂಥವೆಲ್ಲ ಅರಿವಿಗೆ ಬಂದಿದ್ದಲ್ಲ. ಇದು ನಮ್ಮೂರು ನಮ್ಮ ಶಾಸಕ ಇಂಪ್ಯಾಕ್ಟ್ ಇದೆ.
ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮಂಜುಳಾ, ಮಂಡಿಕಲ್ ಗ್ರಾಮ ಪಂಚಾಯತಿ ಪಿಡಿಒ ಶಿವಾನಂದ್, ಆರೂರು ಪಿಡಿಒ ಮದ್ದಾರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶೇಷಾದ್ರಿ, ಆರೂರು ಗ್ರಾಮ ಪಂಚಾಯತಿಯ ಸದಸ್ಯರು ಕಾಕಲಚಿಂತೆ ಮನೋಜ್ ಕುಮಾರ್, ಮುಖಂಡರಾದ ಅರವಿಂದ್, ಮಂಡಿಕಲ್ ಫಯಾಜ್, ನಾಗಭೂಷಣ್, ಅಡ್ಕಲ್ ಶ್ರೀಧರ್, ಕುಪೇಂದ್ರ, ಕೃಷಿಕ ಸಮಾಜದ ಸಂಘದ ನಿರ್ದೇಶಕ ಪೇರೆಸಂದ್ರದ ಕೆಪಿ ನಾರಾಯಣಸ್ವಾಮಿ, ವಿವಿಧ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ನಂತರ.